Hello friends, welcome back to VNS TechBase. ಇವತ್ತಿನ ವಿಡಿಯೋದಲ್ಲಿ ಬೇಸಿಕ್ ಎಕ್ಸೆಲ್ ಟ್ಯಾಬ್ಸ್ ಬಗ್ಗೆ ತಿಳ್ಕೊತಾ ಹೋಗೋಣ ಒಂದೊಂದಾಗೆ. ಸೊ ಮೊದಲನೇದಾಗಿ ಫೈಲಿಂದ ನಾವು ಸ್ಟಾರ್ಟ್ ಮಾಡೋಣ. ಫೈಲು, ನೆಕ್ಸ್ಟ್ ಹೋಮ್ ಟ್ಯಾಬ್ ಬಗ್ಗೆ ನಾವು ತಿಳ್ಕೊತಾ ಹೋಗೋಣ. ಫಸ್ಟ್ ಫೈಲ್ ಕ್ಲಿಕ್ ಮಾಡ್ತೀನಿ. ಸೊ ಇದರಲ್ಲಿ ನಿಮಗೆ ಮೇಜರಾಗಿ ಜಾಸ್ತಿ ಯೂಸ್ ಮಾಡೋದು new, open, save, save as, print, ಇಷ್ಟು ಆಪ್ಷನ್ ಯೂಸ್ ಮಾಡ್ತೀವಿ. ನ್ಯೂ ಬಂದ್ಬಿಟ್ಟು ಹೊಸ ಫೈಲ್ನ ಕ್ರಿಯೇಟ್ ಮಾಡೋದಕ್ಕೆ ನಾವು ನ್ಯೂನ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಓಪನ್. ಸೊ ಇದರಲ್ಲಿ ನಾವು ಆಲ್ರೆಡಿ ಸೇವ್ ಮಾಡಿರೋದ್ರಿಂದ ಮತ್ತೆ ಓಪನ್ ಮಾಡಿಬಿಟ್ಟು ಎಡಿಟ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ ಇದನ್ನು. ಸೊ ಸೇವ್ ಬಂದ್ಬಿಟ್ಟು ಸೊ ಮಾಡಿರೋ ವರ್ಕ್ನ ಸೇವ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಕಂಟ್ರೋಲ್ ಎಸ್ನ ಶಾರ್ಟ್ಕಟ್ ಆಗಿ ಯೂಸ್ ಮಾಡ್ಬೋದು ಇದಕ್ಕೆ. ಸೇವ್ ಆ್ಯಸ್ ಬಂದ್ಬಿಟ್ಟು ಇರೋದನ್ನ ನಾವು ಸೇವ್ ಆ್ಯಸ್ ಕಾಪಿ ಥರ ಮಾಡಿಕೊಂಡು ನೆಕ್ಸ್ಟ್ ಅದರಲ್ಲಿ ಫರ್ದರ್ ಎಡಿಟ್ ಮಾಡೋದಕ್ಕೆ ಸೇವ್ ಆ್ಯಸ್ನ ನಾವು ಯೂಸ್ ಮಾಡ್ತೀವಿ. ಪ್ರಿಂಟ್ ಬಂದ್ಬಿಟ್ಟು ಸೊ ಮಾಡಿರೋ ವರ್ಕ್ನ ನಾವು ಫಿಸಿಕಲ್ ಡಾಕ್ಯುಮೆಂಟ್ಸ್ ಆಗಿ ಸೇವ್ ಮಾಡೋದಕ್ಕೆ ಪ್ರಿಂಟ್ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಬಂದ್ಬಿಟ್ಟು ನಾವು ಹೋಮ್ ಬಗ್ಗೆ ನೋಡ್ತಾ ಹೋಗೋಣ. ಸೊ ಹೋಮಲ್ಲಿ ಮೇಜರಾಗಿ ಫಸ್ಟ್ ಬರೋದು copy, cut, copy, paste. So ಇದ್ರ ತ್ರೀ ಕಮೆಂಟ್ಸು ಮೇಜರಾಗಿ ಬರುತ್ತೆ. ಫಸ್ಟ್ ಒನ್ ಬಂದ್ಬಿಟ್ಟು ಪೇಸ್ಟ್ ಬಗ್ಗೆ ತಿಳ್ಕೊಳ್ಳೋದು. ಪೇಸ್ಟ್ ಮಾಡೋದಕ್ಕೆ ಮುಂಚೆ ಕಾಪಿ ಮಾಡ್ಕೋಬೇಕಾಗುತ್ತೆ. ಸೊ ಕಾಪಿ ಮಾಡಿಕೊಂಡು ಕಂಟ್ರೋಲ್ ಸಿ ಶಾರ್ಟ್ಕಟ್ ಯೂಸ್ ಮಾಡ್ಬೋದು. ಸೊ ಪೇಸ್ಟ್ ಮಾಡ್ಬೋದು. ಕಟ್ ಬಂದ್ಬಿಟ್ಟು ನಾವು ಕಂಟ್ರೋಲ್ ಎಕ್ಸ್ನ ಶಾರ್ಟ್ಕಟ್ ಆಗಿ ಯೂಸ್ ಮಾಡ್ಬೋದು. ಸೊ ಪೇಸ್ಟ್ ಮಾಡೋದು ಕಂಟ್ರೋಲ್ ವಿ ಶಾರ್ಟ್ಕಟ್ ಯೂಸ್ ಮಾಡ್ಬೋದು. ಅಥವಾ ಅಲ್ಲಿರೋಂಥ ಆಪ್ಷನ್ ನಾವು ಕ್ಲಿಕ್ ಮಾಡಿಬಿಟ್ಟು ನಾವು ಯೂಸ್ ಮಾಡ್ಕೋಬೋದು. ಯಾವ್ದು ಬೇಕೋ ಆ ಥರ ಕ್ಲಿಕ್ ಮಾಡಿ ಒಂದೊಂದೇ ಒಂದೊಂದು ಚೆಕ್ ಮಾಡ್ಕೊಂಡು ಸೊ ಚೆಕ್ ಮಾಡ್ಕೋಬೋದು ನೀವಿಲ್ಲಿ, ಅದರಲ್ಲಿ ವಿಸಿಬಲ್ ಆಗುತ್ತೆ. So control X, control V. Next ಬಂದ್ಬಿಟ್ಟು ಫಾರ್ಮೆಟ್ ಪೇಂಟರ್. ಸೊ ಇದನ್ನು ನಾವು ಒಂದು ಸೆಲ್ಲಲ್ಲಿರುವಂಥ ಕಲರು ಅಥವಾ ಟೆಕ್ಸ್ಟು, ಸ್ಟೈಲು, ಫಾರ್ಮೆಟನ್ನು ಇನ್ನೊಂದಕ್ಕೆ ನಾವು ಟ್ರಾನ್ಸ್ಫರ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಸೊ ಕ್ಲಿಕ್ ಮಾಡಿಬಿಟ್ಟು ನೋಡಿ, ಈಗ ನಾನು ಗ್ರೀನ್ ಕಲರ್ ಮಾಡಿದ್ದೀನಿ. ಸೊ ಇದನ್ನು ನಾನು ಫಾರ್ಮೆಟ್ ಪೇಂಟರ್ ಕ್ಲಿಕ್ ಮಾಡಿ ಈ ಸಲ ಕ್ಲಿಕ್ ಮಾಡಿದಾಗ ಸೊ ಇದಕ್ಕೆ ಟ್ರಾನ್ಸ್ಫರ್ ಆಗ್ತಾದೆ. ಸೊ ಅದೇ ಥರ ಟೆಕ್ಸ್ಟ್ ನೆಕ್ಸ್ಟ್ ಬಂದ್ಬಿಟ್ಟು ಸೊ ಬಿ ಮೀನ್ಸ್ ಬೋಲ್ಡ್ ಮಾಡ್ಬೋದು. ಸೊ ಸೆಲೆಕ್ಟ್ ಮಾಡಿ ಬೋಲ್ಡ್ ಮಾಡ್ಬೋದು. ಸೊ I ಬಂದರೆ ಇಟಾಲಿಕ್ ಥರ ಚೇಂಜ್ ಮಾಡ್ಬೋದು. ಯು ಬಂದ್ಬಿಟ್ಟು ಅಂಡರ್ಲೈನ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಸೊ ಇದರಲ್ಲಿ ನಾವು ಟೆಕ್ಸ್ಟ್ನ ಫಾರ್ಮೆಟ್ನ ಎಲ್ಲ ಚೇಂಜ್ ಮಾಡ್ಕೊಂಡು ಹೋಗ್ಬೋದು. ಚೆಕ್ ಮಾಡ್ಕೊತಾ ಹೋಗಿ. ಸೊ ಸೈಜ್ ಚೇಂಜ್ ಮಾಡೋದಕ್ಕೆ ಇದನ್ನ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿಯೂ ಸೈಜ್ ಚೇಂಜ್ ಮಾಡ್ಬೋದು, ಜಾಸ್ತಿ ಮಾಡ್ತಾ ಹೋಗ್ಬೋದು. ನೆಕ್ಸ್ಟ್ ಇದರಲ್ಲಿ ಕಡಿಮೆ ಮಾಡ್ತಾ ಬರ್ಬೋದು ಸೈಜ್ನ. ಸೊ ಇಷ್ಟು ಆಪ್ಷನ್ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಸೊ ಸೆಲ್ ಒಳಗಡೆ ಫಿಲ್ ಮಾಡೋದಕ್ಕೆ ಕಲರ್ಸ್ನೆಲ್ಲ ಫಿಲ್ ಮಾಡ್ಬೋದು, ಯಾವ್ದು ಬೇಕೋ ಅದನ್ನು ಚೆಕ್ ಮಾಡ್ತಾ ಹೋಗಿ. ಇಲ್ಲಿ ಕಲರ್ಸ್ಗಳೆಲ್ಲ ನಿಮಗೆ ಸಿಗುತ್ತೆ, ಯಾವ ಥರ ಬೇಕೋ ಆ ಥರ. ನೆಕ್ಸ್ಟ್ ಆಪ್ಷನ್ನು ನಾವು ಟೆಕ್ಸ್ಟ್ ಕಲರ್ ಚೇಂಜ್ ಮಾಡೋದು ಹೇಗೆ ಅಂತ. ಸೊ ಇಲ್ಲಿ ಕ್ಲಿಕ್ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಯಾವ ಆಪ್ಷನ್ ಬೇಕೋ ಎಲ್ಲ ನಾವು ಟೆಕ್ಸ್ಟ್ ಕಲರ್ ಚೇಂಜ್ ಮಾಡ್ಬೋದು. ಈ ಥರ ಮಾಡೋದ್ರಿಂದ ನಮಗೆ ಸಿಗುತ್ತೆ. ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ಅಲೈನ್ಮೆಂಟ್, ಟೆಕ್ಸ್ಟ್ ಅಲೈನ್ಮೆಂಟ್ ಹೇಗೆ ಮಾಡೋದು ಅಂತ ನೋಡೋಣ ಇದರಲ್ಲಿ. ಸೊ ಇಷ್ಟು ಕಮೆಂಟ್ಸ್ ಇರೋದೆಲ್ಲ ಟೆಕ್ಸ್ಟ್ ಅಲೈನ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ.
ನೀವು ಚೆಕ್ ಮಾಡ್ಕೋಬೋದು. ಒಂದೊಂದೇ ಸೆಲೆಕ್ಟ್ ಮಾಡ್ತಾ ಹೋದರೆ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಇದರಲ್ಲಿ ತುಂಬ ಕಾಂಪ್ಲಿಕೇಟೆಡ್ ಇಲ್ಲ. ಸೊ ಯಾವ ಮೂವ್ ಆಗ್ತಾ ಹೋಗುತ್ತೆ ಒಂದೊಂದೇ ಕ್ಲಿಕ್ ಮಾಡ್ತಾ ಹೋದರೆ. ಸೊ ಇದನ್ನ ಚೆಕ್ ಮಾಡ್ಕೊಳ್ಳಿ ನೀವು. ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ಟೆಕ್ಸ್ಟನ್ನ ನಾವು ಯಾವ ಥರ ಹಾರಿಜೆಂಟಲ್ಲು, ವರ್ಟಿಕಲ್ಲು, ಆ್ಯಂಗಲಲ್ಲಿ ಪ್ಲೇಸ್ ಮಾಡ್ಬೋದು ಅಂತ ಇದರಲ್ಲಿ ಚೆಕ್ ಮಾಡ್ಬೋದು. ನೀವು ಓವರ್ ಚೆಕ್ ಮಾಡ್ತಾ ಹೋಗಿ, ಎಲ್ಲ ಆಪ್ಷನ್ಸ್ ಇದರಲ್ಲೇ ಇದೆ. So one by one by click ಮಾಡಿದರೆ ನಿಮ್ಗೆ ಈಸಿಯಾಗಿ ಗೊತ್ತಾಗ್ತಾ ಹೋಗುತ್ತೆ ಏನೇ ಬರುತ್ತೆ ಅಂತ. ನೋಡಿ, ಈಗ ವರ್ಟಿಕಲ್ ಆಯಿತು. ಇದೇ ಥರ ನೀವು ಚೆಕ್ ಮಾಡ್ತಾ ಹೋಗಿ. ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ಮರ್ಜ್ ಆ್ಯಂಡ್ ಸೆಂಟರ್. ಸೊ ಇದನ್ನು ಕ್ಲಿಕ್ ಮಾಡೋದಕ್ಕೂ ಮುಂಚೆ ನಾವು ರೋನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೊ ಸೆಲೆಕ್ಟ್ ಮಾಡಿ ಕ್ಲಿಕ್ ಮಾಡಿದರೆ ನಮಗೆ ಎರಡೂ ಮರ್ಜ್ ಆಗುತ್ತೆ. ಸೊ ಸೆಂಟ್ರಾಗಿ ಬಂದಿರುತ್ತೆ. ಸೊ ಟೆಕ್ಸ್ಟ್ ಏನೇ ಪ್ಲೇಸ್ ಮಾಡಿದರೂ ಅದು ಸೆಂಟ್ರಲ್ಲಿ ಕಾಣುತ್ತೆ ನಿಮಗೆ. ನೆಕ್ಸ್ಟ್ ಆಪ್ಷನ್ ಬಂದು ಜನರಲ್. ಸೊ ಇದರಲ್ಲಿ ನಮಗೆ ಯಾವ ಫಾರ್ಮೆಟಲ್ಲಿ ಬೇಕು ಇರುವಂಥ ನಂಬರ್ಸು, ಸೊ ಕರೆನ್ಸಿ ಫಾರ್ಮೆಟಲ್ಲಿ ಅಥವಾ ನಂಬರ್ ಫಾರ್ಮೆಟಲ್ಲಿ, ಸೊ ತುಂಬ ಫಾರ್ಮೆಟ್ ಇದೆ. ನೀವು ಒಂದೊಂದೇ ಚೆಕ್ ಮಾಡ್ತಾ ಹೋಗಿ, ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಒಂದು ಎಕ್ಸಾಂಪಲ್ ತೋರಿಸ್ತೀನಿ. ಸೊ ನೋಡಿ, ಕ್ಲಿಕ್ ಮಾಡಿದರೆ ಕರೆನ್ಸಿ ಅಂತ, ಸೊ ಅಲ್ಲಿ ಡಾಲರ್ ಸಿಂಬಲ್ ಬರುತ್ತೆ. ಸೊ ಅದೇ ಥರ ನೀವು ಚೆಕ್ ಮಾಡ್ತಾ ಹೋದರೆ ಒಂದಾದಮೇಲೆ ಒಂದು, ಸೊ ನಿಮಗೆ ಗೊತ್ತಾಗುತ್ತೆ ಈಸಿಯಾಗಿ ಯಾವ್ದು ಏನೇನು ಆಪ್ಷನ್ ಇದೆ ಅಂತ. ಸೊ ಇದರಲ್ಲಿ ಅಷ್ಟೇ ತುಂಬ ಕಂಟ್ರೀಸ್ ಇದೆ, ಕರೆನ್ಸಿ ಇದೆ, ಕಂಟ್ರಿ ಕರೆನ್ಸಿ ಇದೆ. ನೀವು ಚೆಕ್ ಮಾಡ್ತಾ ಹೋಗಿ, ಸೊ ಈಸಿಯಾಗಿ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನಾವು ಸೊ ಇದು ಪರ್ಸೆಂಟೇಜ್. ಸೊ ಕ್ಲಿಕ್ ಮಾಡಿದ್ರೆ ಪರ್ಸೆಂಟೇಜ್ ಬರುತ್ತೆ. ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ನಮಗೆ ಡೆಸಿಬಲ್ ಮೂಮೆಂಟ್. ಸೊ ನಮಗೆ ಡೆಸಿಬಲ್ ಎಷ್ಟು ಬೇಕು ಅನ್ನೋದು ನಾವು ಇದರಲ್ಲೇ ಚೆಕ್ ಮಾಡ್ತಾ ಹೋಗ್ಬೋದು. ಸೊ ಜಾಸ್ತಿ ಇನ್ಕ್ರೀಸ್ ಮಾಡ್ಬೋದು, ಡೆಸಿಬಲ್ನ ಡಿಕ್ರೀಸು ಮಾಡ್ಬೋದು. ಈ ಥರ ಕ್ಲಿಕ್ ಮಾಡ್ತಾ ಹೋದರೆ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಜಾಸ್ತಿ ಯಾವ್ದು ಯೂಸ್ ಮಾಡ್ತೀವೋ ಆ ಕಮೆಂಟ್ಸ್ ಮಾತ್ರ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ ಈ ವಿಡಿಯೋದಲ್ಲಿ. So next format as a table. So ಇದನ್ನು ಕ್ಲಿಕ್ ಮಾಡಿಬಿಟ್ಟು ನಾವು ಎಂಟರ್ ಮಾಡಿದರೆ ಅಲ್ಲಿ ಯಾವ ಫಾರ್ಮೆಟ್ ಇರುತ್ತೋ ಅದು ಬರುತ್ತೆ. ಸೆಲೆಕ್ಟ್ ಮಾಡಬೇಕಾದ್ರೆ ನಾವು ಕ್ಲಿಕ್ ಮಾಡಿದರೆ ಅದೇ ಫಾರ್ಮೆಟು ನಮಗೆ ಇಲ್ಲಿ ವಿಸಿಬಲ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇನ್ಸರ್ಟ್. ಸೊ ನಾವು ಸೆಲ್ಸು, ರೋ ಮತ್ತು ಕಾಲಮ್ನ ಎಲ್ಲ ಇದರಲ್ಲಿ ಇನ್ಸರ್ಟ್ ಮಾಡ್ಬೋದು. ಈ ಥರ ಒಂದು ಆಪ್ಷನಲ್ಲೂ ಮಾಡ್ಬೋದು. ನೆಕ್ಸ್ಟ್ ಈ ಥರ ಕ್ಲಿಕ್ ಮಾಡಿ ರೈಟ್ ಕ್ಲಿಕ್ ಮಾಡಿದರೆ ನಮಗೆ ಈಸಿಯಾಗಿ ಎಲ್ಲ ಆಪ್ಷನ್ಸು ಇಲ್ಲೇ ಬಂದುಬಿಡುತ್ತೆ. ಇನ್ಸರ್ಟು, ಡಿಲೀಟು ಎಲ್ಲ ಆಪ್ಷನ್ಸು ಇಲ್ಲಿರುತ್ತೆ. ಸೊ ನೋಡಿ, ಇನ್ಸರ್ಟ್ ಮಾಡ್ಬೋದು ಈ ಥರ. Next insert sheet. So ಇಲ್ಲಿ ಕ್ಲಿಕ್ ಮಾಡ್ಬೋದು ಅಥವಾ ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಶೀಟು ಇನ್ಸರ್ಟ್ ಆಗುತ್ತೆ. ಸೊ ಈ ಥರ ನಾವು ಚೆಕ್ ಮಾಡ್ಬೋದು. ನೆಕ್ಸ್ಟ್ ಕಮೆಂಟ್ ಬಂದುಬಿಟ್ಟು ಡಿಲೀಟ್. ಸೊ ಇಲ್ಲಿ ಎಲ್ಲ ಡಿಲೀಟ್ ಆಪ್ಷನ್ಸು ಬರುತ್ತೆ. Delete cell, delete row, delete column, delete sheet. Check ಮಾಡ್ಕೊಳ್ಳಿ. ಸೊ ಇಲ್ಲಿ ಚೆಕ್ ಮಾಡ್ಬೋದು ಮತ್ತು ರೈಟ್ ಕ್ಲಿಕ್ ಮಾಡಿದರೆ ಇಲ್ಲಿನೂ ನಮಗೆ ಡಿಲೀಟ್ ಆಪ್ಷನ್ ಬರುತ್ತೆ. ಎರಡು ಕಡೆಯೂ ಆಪ್ಷನ್ಸ್ ಅವೈಲೇಬಲ್ ಇದೆ, ಇಲ್ಲಿ ಚೆಕ್ ಮಾಡ್ಕೋಬೋದು ನೀವು. ಸೊ ಇಲ್ಲಿ ಬಂದುಬಿಟ್ಟು ಡಿಲೀಟ್ ಶೀಟ್ ಮಾಡಿದರೆ ಡಿಲೀಟ್ ಆಗಿಬಿಡುತ್ತೆ ಶೀಟ್ ಕಂಪ್ಲೀಟಾಗಿ. ಸೊ ನೆಕ್ಸ್ಟ್ ಆಪ್ಷನ್ ಬಂದುಬಿಟ್ಟು ನಾವು ಇಲ್ಲಿ ರೈಟ್ ಕ್ಲಿಕ್ ಮಾಡೋದ್ರಿಂದ ಶೀಟ್ ಮೇಲೆ ನಮಗೆಲ್ಲ ಆಪ್ಷನ್ಸ್ ಅವೈಲೇಬಲ್. ರೀನೇಮ್ ಮಾಡ್ಬೋದು, ಡಿಲೀಟ್ ಮಾಡ್ಬೋದು, ಇನ್ಸರ್ಟ್ ಮಾಡ್ಬೋದು, ನೀವು ಕಾಪಿ, ಮೂವ್ ಎಲ್ಲ ಮಾಡ್ಬೋದು. ಇಲ್ಲಿ ರೈಟ್ ಕ್ಲಿಕ್ ಮಾಡಿದ್ಮೇಲೆ ಚೆಕ್ ಮಾಡ್ಕೊಳ್ಳಿ ಒಂದೊಂದೇ. ನೆಕ್ಸ್ಟ್ ಬಂದ್ಬಿಟ್ಟು ಫಾರ್ಮೆಟ್. ಇದರಲ್ಲಿ ತುಂಬ ಆಪ್ಷನ್ ಇದೆ. ಒನ್ ಬೈ ಒನ್ ಬೈ ನೀವು ಚೆಕ್ ಮಾಡ್ಕೋತಾ ಹೋಗ್ಬೋದು. ಬಂದ್ಬಿಟ್ಟು ಫಸ್ಟ್ ಬಂದು row height. So row height ಬಂದ್ಬಿಟ್ಟು ನಾವು ಕ್ಲಿಕ್ ಮಾಡಿ ನೋಡಿದಾಗ ಅದನ್ನು ಹೈಟ್ನ ವಿಡ್ತು ಚೇಂಜ್ ಮಾಡ್ಬೋದು, ಹೈಟ್ ಚೇಂಜ್ ಮಾಡ್ತಾ ಹೋಗ್ಬೋದು. ನಂಬರ್ ಆಫ್ ಎಂಟರ್ ಮಾಡಿದರೆ ನಮಗೆ ಅಷ್ಟು ಹೈಟು ಮೂವ್ ಆಗುತ್ತೆ. 25 ಎಂಟರ್ ಮಾಡಿದ್ದೀನಿ. ಸೊ ಆ ಥರ ಚೆಕ್ ಮಾಡಿ.
Next option column width. So ಅದನ್ನು ಕ್ಲಿಕ್ ಮಾಡಿಬಿಟ್ಟು ಸೇಮ್ ರೋ ಹೈಟ್ ಥರ ನಂಬರ್ ಎಂಟ್ರಿ ಮಾಡಿದರೆ ಸೊ ಅದು ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ. ಈ ಥರ ಚೇಂಜ್ ಮಾಡ್ಬೋದು. ಚೆಕ್ ಮಾಡ್ಕೊಳ್ಳಿ ನೀವು, ತುಂಬ ಆಪ್ಷನ್ಸ್ ಇದೆ, ಚೆಕ್ ಮಾಡ್ಬೋದು. ನೀವು ಒನ್ ಬೈ ಒನ್ ಚೆಕ್ ಮಾಡ್ತಾ ಹೋದರೆ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಹೇಗೆ ಮಾಡೋದು ಅಂತ. ನೆಕ್ಸ್ಟ್ ಆಪ್ಷನ್ ಬಂದುಬಿಟ್ಟು ಹೈಡ್ ಆ್ಯಂಡ್ ಅನ್ಹೈಡ್. ಸೊ ಇದರ ಆಪ್ಷನ್ ಇಲ್ಲೂ ಅವೈಲಬಲ್ ಇದೆ. ಮತ್ತು ಶೀಟಲ್ಲಿ ನಾವು ಕಾಲಮ್ನ ಸೆಲೆಕ್ಟ್ ಮಾಡಿಬಿಟ್ಟು ಎರಡು ಕಾಲಮ್ನ ಸೆಲೆಕ್ಟ್ ಮಾಡಿ ರೈಟ್ ಕ್ಲಿಕ್ ಮಾಡಿದರೆ ನಮ್ಗೆ ಇಲ್ಲೂ ಆಪ್ಷನ್ ಅವೈಲೇಬಲ್ ಇರುತ್ತೆ, ಹೈಡು ಮತ್ತು ಅನ್ಹೈಡು. ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ನೀಟಾಗಿ. ಸೊ ಇಲ್ಲಿನೂ ಮಾಡ್ಬೋದು ನಾವು. ಇಲ್ಲಿಂದ ಆಪ್ಷನ್ ಬಂದ್ಬಿಟ್ಟು ಫಾರ್ಮೆಟ್ಟು ಅದನ್ನೆಲ್ಲ ಸೆಲೆಕ್ಟ್ ಮಾಡಿ ನೀವು ಒಂದೊಂದೇ ಒಂದೊಂದೇ ಚೆಕ್ ಮಾಡ್ತಾ ಹೋಗಿ, ಈಸಿಯಾಗಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಇದನ್ನು ಅನ್ಹೈಡ್ ಮಾಡೋಣ. ಒಂದೊಂದೇ ಆಪ್ಷನ್ ನೀವು ಕ್ಲಿಕ್ ಮಾಡ್ತಾ ಹೋಗಿ, ಆವಾಗ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಚೇಂಜಸ್ ಯಾವ ಥರ ಆಗ್ತಾ ಇರುತ್ತೆ ಅಂತ. ಸೊ ಒಂದೊಂದೇ ಪಾಯಿಂಟ್ನ ನೀವು ಅಬ್ಸರ್ವ್ ಮಾಡಿ ಕ್ಲಿಕ್ ಮಾಡ್ತಾ ಇರಬೇಕು. ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ರೀನೇಮ್. ಸೊ ಶೀಟ್ನ ರೀನೇಮ್ ಮಾಡೋದು ನಾವು ರೈಟ್ ಕ್ಲಿಕ್ ಮಾಡಿಬಿಟ್ಟು ಶೀಟ್ ಮೇಲೆ, ಸೊ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ ರೀನೇಮ್ ಅಂತ. ಸೊ ನಮಗೆ ಯಾವ ನೇಮ್ ಬೇಕೋ ಅದನ್ನು ನಾವು ಇಲ್ಲಿ ಎಂಟರ್ ಮಾಡ್ಬೋದು. ಈ ಥರ ಜಸ್ಟ್ ಎಂಟರ್ ಮಾಡಿ ಸೇವ್ ಆಗುತ್ತೆ. ಜಸ್ಟ್ ಕ್ಲಿಕ್ ಮಾಡಿದ್ರೆ ಸೇವ್ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಆಪ್ಷನ್ ಬಂದು ಮೂವ್ ಆ್ಯಂಡ್ ಕಾಪಿ. ಸೊ ಆ ಆಪ್ಷನ್ ರೈಟ್ ಕ್ಲಿಕ್ ಮಾಡಿದ್ರೆ ಇಲ್ಲೇ ಸಿಗುತ್ತೆ ಶೀಟ್ ಹತ್ರನೇ. ಎಲ್ಲ ಆಪ್ಷನ್ಸು ಇಲ್ಲೇ ಅವೈಲೇಬಲ್ ಇದೆ, ಮೂವ್ ರೀನೇಮ್ ಎಲ್ಲ. ಸೊ ಇಲ್ಲಿ ನೀವು ಕ್ಲಿಕ್ ಮಾಡಿ ಚೆಕ್ ಮಾಡ್ತಾ ಹೋಗ್ಬೋದು ಒನ್ ಬೈ ಒನ್. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪಾರ್ಟ್ 2 ವಿಡಿಯೋದಲ್ಲಿ ನಾವು ನೆಕ್ಸ್ಟ್ ಟ್ಯಾಬ್ ಬಗ್ಗೆ ತಿಳ್ಕೊತಾ ಹೋಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.